ನಮಸ್ಕಾರ ಎಲ್ಲರಿಗೂ, ಎಲ್ಲ ಹೆಂಗಿದ್ದೀರಾ? ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅನ್ಕೋತೀನಿ. ಸೊ ಇವತ್ತು ಆ್ಯಕ್ಚುಲಿ ನಮ್ಮ ಚಾನಲಲ್ಲಿ ಒಬ್ಬರು ಅತಿಥಿ ಸಿಗ್ತಾ ಇದ್ದಾರೆ. ಸೊ ಆ ಅತಿಥಿ ಯಾರು, ಏನು, ಎತ್ತ ಎಲ್ಲ ಮುಂದೆ ಗೊತ್ತಾಗತ್ತೆ ನಿಮಗೇನೆ. ಆಲ್ರೆಡಿ ತಮ್ಮನೇಲಿ ನೋಡಿ ನಿಮಗೆ ಗೊತ್ತಾಗಿರುತ್ತೆ. ಎಷ್ಟೋ ದಿನ ಆಗಿತ್ತು ಕೈಗೆ ಸಿಕ್ಕಿ, ಅಂದರೆ ಸಿಗ್ತಾ ಇದ್ವಿ, ಬಟ್ ವ್ಲಾಗ್ ಮಾಡೋಷ್ಟಕ್ಕೆ ಸಿಗ್ತಾ ಇಲ್ಲ. ಅದಕ್ಕೆ ಇವತ್ತೊಂದು ಕೆಲಸ ಕೊಟ್ಟಿದ್ದೀನಿ. ನನ್ನ ಬೈಕ್ದು ಟೈರ್ ಚೇಂಜ್ ಮಾಡಬೇಕು, ಅದಕ್ಕೆ ಟೈರ್ ಹೊತ್ಕೊಬಾ ಅಂತ ಹೇಳಿದ್ದೀನಿ. ನೋಡೋಣ ಅಣ್ಣ ಏನು ಮಾಡ್ತಾನೆ ಅಂತ. ಅಣ್ಣ ರೆಡಿ, ಆತನೇ ರೆಡಿಯಾಗಿ ನನ್ನ ಟೈರುಗಳನ್ನು ತೆಗೆದುಕೊಂಡು ನಿಂತಿದ್ದಾನೆ. ದೇವ್ರೇ, ಹೇಳಿದ ಕೆಲಸ ಎಲ್ಲ ಕರೆಕ್ಟಾಗಿ ಮಾಡಿದೆಯಲ್ಲ ಗುರು, ಪರವಾಗಿಲ್ಲ.
ಹ್ಞೂ
ಆಯಿತಾ, ಅಡ್ಜಸ್ಟ್ ಆಯ್ತಾ? ಅಲ್ಲಿ ಒಂದೇ ವೆಹಿಕಲ್ ಹೋಗ್ಬೋದಿತ್ತ ಅಂತ.
ಹ್ಞೂ ಆಯ್ತು. ಬಟ್ ಇದು ಎರಡು ಕಾಲಲ್ಲಿ ಇಡಿಸ್ತಿಲ್ಲ, ಮೂರನೇ ಕಾಲಾಗಿ ನಿಲ್ಲಿಸ್ಬೇಕು ಟೈರ್ನ.
ಹೆಂಗೆ, ಯಾವ ಥರ?
ಈ ಥರ ಮೂರನೇ ಕಾಲಲ್ಲಿ.
ಥೂ, ನಡಿಯಪ್ಪ ಹೋಗೋಣ. ಗೇಟ್ ಹಾಕಲ್ವಾ?
ಹಾಂ, ಗೇಟ್ ಕ್ಲೋಸ್ ಆಯ್ತಲ್ಲ, ಸ್ಟ್ರೆಸ್ ಆಗ್ಬಿಟ್ಟೈತೆ.
ಗೇಟ್ ಹಾಕಲ್ವಾ? ವಾ, ನಾನು ದಡ್ಡ ಆಗ್ಬಿಡ್ತಿದ್ದೆ ಈಗ ಇಳಿದೆಲ್ಲ ಸಾಧನೆ ಮಾಡಿ ಒಳ್ಳೆ ಒಂಥರ ಪೋಸ್ ಕೊಡಕ್ಕೆ ಹೋಗಿ.
ಏನು ಇಷ್ಟೇ ಇಷ್ಟ ಐತೆ ಕ್ಯಾಮ್ರಾ, ಚೆನ್ನಾಗಿದೆ.
ಹೆಂಗೈತೆ? ಪುಟಾಣಿ ಅಂದರೆ ಪುಟಾಣಿ.
ನೀವು ವೈಸರ್ ತೆಗೆದ್ರೆ ವಾಯ್ಸ್ ಬರುತ್ತಾ?
ವೈಸರ್ ತೆಗೆದ್ರೆ ನಿಮ್ಮ ವಾಯ್ಸ್ ಕೇಳಿಸುತ್ತೆ.
ಓ ಹಂಗೆ.
ಹಾಂ, ವೈಸರ್ ಮುಚ್ಚಿದ್ರೆ ನನ್ನ ವಾಯ್ಸ್ ಕೇಳಿಸುತ್ತೆ.
ಅಯ್ಯೋ ಆರ ನೋಡಿರಪ್ಪ,
ನಿನ್ನ ಕೈಯಲ್ಲಿ ಕೆಲಸ ಮಾಡಿಸ್ಕೊಳ್ಳೋ ತಾಕತ್ತಿರೋದು ನನಗೊಬ್ಬನಿಗೆ.
ಕೇಸ್ ಹಾಕ್ಬಿಡ್ತೀರಲ್ಲ.
ಎಲ್ಲ ಏನು ಕೇಸ್ ಹಾಕಕ್ಕೆ ನಾನೇನು ಇದಾ ಸುಮ್ಮನೆ ಕೇಸ್ ಹಾಕಕ್ಕೆ
ಎರಡು ಮೈಕ್ ಹಾಕೊಂಡ್ರೆ ನಾನ್ ಮಾತಾಡೋದು
ಕೇಳಿಸುತ್ತೆ. ಹೌದು, ಈಗ ಏನಾರು ನನ್ನ ಹತ್ರ TX2 ಇದ್ದಿದ್ರೆ ಅಲ್ಲಿ ನಿಮ್ಮ ಹೆಲ್ಮೆಟ್ಗೆ ಹಾಕ್ಬಿಟ್ರೆ ಇಲ್ಲಿ ಅಲ್ಲಿ ನೀ ಮಾತಾಡೋದು ಆರಾಮಾಗಿ ಕೇಳಿಸುತ್ತೆ ಇಲ್ಲಿ.
ಹಾ ಹಾ, ನನ್ನ ಹತ್ರ ಇದೆ ಅದು ಎರಡು ಮೈಕು.
ಅಯ್ಯೋ, ಈಗಲೇ ಟೆಸ್ಟ್ ಮಾಡ್ಬೋದಿತ್ತು ಅದನ್ನು. ಛೇ, ಯಾ ಮೀಟ್ರ್ ಇರುತ್ತಲ್ಲ, 100 ಮೀಟ್ರ್ 300 ಮೀಟ್ರ್ವರೆಗೂ ರೇಂಜ್ ಇರುತ್ತಲ್ಲ, ಅದು ಆ ರೇಂಜ್ವರೆಗೂ ಕವರ್ ಆಗುತ್ತೆ.
ದೂರ ದೂರ ಆಗೋದ್ರೆ
ಈಗ ನಾನು ಅಜಿತ್ ಹೋಯ್ತೀವಲ್ಲ, ಅವಾಗ ಅಜಿತ್ ಒಳಗಡೆ ಹಾಕ್ಬಿಟ್ರೆ ಓಲ್ಡ್ ಟ್ರಿಪ್ ಕವರ್ ಮಾಡಿಬಿಡ್ಬೋದು.
ಹಾ
ಅವ್ನು ಮಾತಾಡೋದು ಕೇಳಿಸುತ್ತೆ, ನಾನು ಮಾತಾಡೋದು ಕೇಳಿಸುತ್ತೆ ಅವಾಗ.
ಹಾ
ಹೆಂಗೆ ಐಡಿಯಾ? ಯಾವುದು ಓಲಾ ಗಾಡಿನಾ?
ಹ್ಞೂ, ಸಿಟಿಗೆ ಎತ್ಕೊಂಡ್ ಬಂದಿದ್ದು.
ಎಲೆಕ್ಟ್ರಿಕ್ ಎಲ್ಲ ಬ್ಯಾನ್ ಮಾಡ್ತಾವ್ರಲ್ಲ ಬೇರೆ ಎಲ್ಲ ಕಡೆ.
ಓಲಾ ಬ್ಯಾನ್ ಆಯ್ತು ಗೋವಾದಲ್ಲಿ, ಕರ್ನಾಟಕದಲ್ಲಿ ನಾನು ಮಾಡಿಸ್ತೀನಿ.
ಹೌದಾ?
ಚಿಕ್ಕಮಂಗ್ಳೂರ್ಗೆ ವಾಪಸ್ ಕಳಿಸ್ತಾ ಇದ್ದೀನಿ ಜಿಪ್ಸಿ.
ಜಿಪ್ಸಿನಾ?
ಅವತಾರ 2.0 ಬರುತ್ತೆ ನೆಕ್ಸ್ಟು.
ರಿವೀಲ್ ಆಗೋಯ್ತದಲ್ಲ ಈಗ ನಾನು ವಿಡಿಯೋ ಹಾಕಿದ್ರೆ.
ಹಾ
ವಿಡಿಯೋ ಹಾಕಿದ್ರೆ ರಿವೀಲ್ ಆಗ್ಬಿಡ್ತದಲ್ಲ, ಆಗ್ಲಿ ಅಂತನಾ?
ಆಗ್ಲಿ, ಜನಕ್ಕೆ ಗೊತ್ತಾಗಲ್ಲ ಏನ್ ಮಾಡ್ತಾವ್ನೆ, ಯಾವ ಕಾರ್ ತಗೋತಾವ್ನೆ, ಏನು ಗೊತ್ತಾಯ್ತಾ ಇಲ್ಲ ಅವ್ರಿಗೆ.
ಹೌದಾ? ಕಷ್ಟ ಕಣಪ್ಪ.
ನಮ್ಮ ಮನೇಲಿ ನೋಡಿದ್ರೆ ಇನ್ನೊಂದು ಕಾರ್ ಬಂದು ನಿಂತಿತ್ತಲ್ಲ
ಹೊರಗಡೆ ನಿಂತಿದ್ದ?
ಒಳಗಡೆ, ಅದೇ ಅಕಾರ್ಡು
ಹಾಂ,
ಪಂಚರ್ ಆಗ್ಬಿಟ್ಟೈತೆ ಅದು.
ಯಾವ ಮಾಡಲ್ ಅದು?
2004.
ಇನ್ನು ಎಷ್ಟು ಕಾರ್ ತಗೊಳ್ಳೋ ಪ್ಲಾನಲ್ಲಿದೆ?
ಸಾಕು, ನಿಲ್ಸ್ಬಿಡ್ತೀನಿ.
ಬೈಕ್ ತಗೊಳ್ಳೋದು ಸ್ಟಾಪ್ ಆಯ್ತಾ?
ಬೈಕ್ ಒಂದು ತಗೊಂಡು ಬೆಂಗಳೂರಲ್ಲಿ ಇಟ್ಟಿದ್ದೀನಿ.
ಸರಿ.
ನೆಕ್ಸ್ಟ್ ಟ್ರಾವೆಲಿಂಗ್ ಮಾಡ್ತೀನಿ, ಟ್ರಾವೆಲಿಂಗ್.
ಟ್ರಾವೆಲ್ ಬ್ಲಾಗಾ? ಸುಮಾರು ಜನ ಕಮೆಂಟ್ ಮಾಡಿದ್ರು ಕುದುರೆ ಮುಖಕ್ಕೆ ಕರ್ಕೋಗೋದಲ್ವಾ ಟೀಕೆನುವೆ ಅಂತ. ಟೀಕೆಗೆ ಹಂಗಾಗ ನ್ಯೂನತೆ ಬರಲ್ಲ ಅವನು ಅಲ್ದೆ.
ನನಗೆ ಕೂರಾ ಕೂಡ ಇದೆ, ಗಾಡಿ ಕೂರಕ್ಕಾಗಲ್ಲ ಅದು.
ಹೌದಾ? ಬರ್ರಿ ಬರ್ರಿ ಬರ್ರಿ.
ಅದ್ಯಾವ್ದು ಚಿರತೆ?
ಯಾವುದು ಅದು? ಪೊಲೀಸ್ ಚಿರತೆ.
ಗ್ಲಾಮರ್ ಗಾಡಿ.
ಹ್ಞೂ, ಪೊಲೀಸ್ ಗಾಡಿಗೆ ಆ ಥರ ಚಿರತೆ ಥರ ಹಾಕಬೋದು, ಚೀತಾ ಎಡಿಷನ್ ಅದು.
ನೀವ್ ಯಾವ್ದು ಹಾಕೋತೀರಾ? ಹುಲಿ ಹಾಕೋತೀರಾ?
ಬೇಡ, ನಂಗೆ ಇದೇ ಸಾಕು. ನಮ್ಗೆ ಯಾಕೆ, ನಾವು ಮನುಷ್ಯರಾಗೆ ಇರೋಣ, ಚೀತಾ ಹುಲಿ ಎಲ್ಲ ಆಗೋದು ಬೇಡ. ಆಮೇಲೆ ಚೀತಾ ಹುಲಿ ಬೇಜಾರು ಮಾಡ್ಕೊಂಡ್ರೆ ಕಷ್ಟ. ನನಗೆ ಆಕ್ಸಿಡೆಂಟ್ ಆಗಿದ್ದ ಜಾಗ.
ಹ್ಞೂ, ಇದೇನೆ.
ಹ್ಞೂ,
ಅಲ್ಲಿ ಅಲ್ಲಿ ಪೊಲೀಸರು ಹೆಂಗ್ ಹಿಡಿತಾವ್ರೆ ಅಲ್ಲಿ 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 ಹಂಗ ಮುನ್ನುಗ್ಗ.
ಹಿಡಿತಾವ್ರಾ? ಹಾಂ, ಅಲ್ಲಿ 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 ಇಲ್ಲ, ಆ್ಯಕ್ಚುಲಿ ಹಿಡಿಬೇಕಿಲ್ಲಿ, ಒಂದು ಸ್ವಲ್ಪ ಎಕ್ಸ್ಟ್ರಾನೇ ಫೈನ್ ಹಾಕ್ಬೇಕಿಲ್ಲಿ. ಈಗ ನಿಂಗೂ ಫೈನ್ ಹಾಕಬೇಕು.
ಯಾಕೆ?
ಯಾಕೆ ಗೊತ್ತಾ? ಯಾಕಿರ್ಬೋದು?
ಏನಕ್ಕೆ?
ಸ್ಟ್ರಾಪ್ ಹಾಕಿಲ್ಲ ಹೆಲ್ಮೆಟ್ದು.
ಓ, ಹಂಗ.
ಲೋಕದ ಡೊಂಕ ನೀವೇಕೆ ತಿದ್ದುವಿರಿ, ನಿಮ್ಮ ನಿಮ್ಮ ಮನವ ಸಂತೈಸಿಕೊಳ್ಳಿ, ನಿಮ್ಮ ನಿಮ್ಮ ತನುವ ಸಂತೈಸಿಕೊಳ್ಳಿ.
ಇದು ಡಬಲ್ ಸ್ಟ್ರಾಪ್ ಅಲ್ಲ.
ಅದೇ ಹಿಂಗೆ ಒಳಗಾಕಿ ಎತ್ತಿ ಮತ್ತೆ ಮೇಲೆ ಹಾಕ್ಬೇಕು.
ಅದೆಲ್ಲ
ಈಗ ಏನು ಕೆಲಸ ಹೋಗಿ
ಹೋಗಿ ಒಂದ್ ಹೆಲ್ಮೆಟ್ ತಗೋಬೇಕು ನಾನುವೆ.
ಸೇಮ್ ಅದೇ ಹೆಲ್ಮೆಟಾ?
ಅದೇ ಹೆಲ್ಮೆಟ್ ಬ್ಲ್ಯಾಕು.
Black, okay. ನೋಡಿ, ಆ್ಯಕ್ಚುಲಿ ನಮ್ಮ ಮೈಸೂರು ಎಷ್ಟು ಪೀಸ್ಫುಲ್ ಆಗಿದೆ. ಆರಾಮಾಗಿ ಎಂಜಾಯ್ ಮಾಡ್ಕೊಂಡು ರೈಡ್ ಮಾಡ್ಬೋದು ಬೈಕ್ನ, ಈ ಥರ ಕೆಲಸಗಳೆಲ್ಲ ಮಾಡ್ಕೊಬೋದು. ನಂದು ಎಷ್ಟೋ ಲಗೇಜು ಲಂಡನ್ಗೆ ಹೋಗೋಕ್ಕಿಂತ ಮುಂಚೆ ಅವ್ರ ಗೊಡನಲ್ಲೇ ಬಿದ್ದಿತ್ತು. ಅದರಲ್ಲಿ ಒಂದು ಮಿಸ್ ಆಗಿದ್ದಿದ್ದು ಈ ಟೈರು. ಸೊ ಅದನ್ನೇ ಯೋಚನೆ ಮಾಡಿದೆ, ಈ ಸಲ ಈ ಟೈರನ್ನು ಚೇಂಜ್ ಮಾಡಿ ಇಟ್ಬಿಡೋಣ. ಸೊ ಯಾಕಂದರೆ ಮಧ್ಯ ಮಧ್ಯದಲ್ಲಿ ಬೈಕ್ ರೈಡ್ ಮಾಡೋಕ್ಕೆ ಈಗ ಹೆಂಗಿದ್ರು ಮೋಟೋ ವ್ಲಾಗೆಲ್ಲ ಶಿಸ್ತಾಯ್ತಲ್ಲ, ಸೊ ಅದಕ್ಕೆ ಇದನ್ನು ಶುರು ಮಾಡಿಬಿಡೋಣ ಅಂತಂದ್ಬಿಟ್ಟು ಗಾಡಿ ಕ್ಲೀನಾಗಿರಲಿ ಅನ್ನೋದಕ್ಕೋಸ್ಕರ ಈ ಕೆಲಸನ ಮಾಡ್ಕೊಂಡಿದ್ದೀನಿ. ಎಲ್ಲಿ ಟೈರ್ ಹೋಗ್ಬಿಟ್ಟಿರುತ್ತಾ? ಒಂದು ವರ್ಷ.
ಇಲ್ಲ, ಇರುತ್ತೆ, 3 ವರ್ಷ ಏನೋ ಇರುತ್ತೆ.
ಹೌದಾ? ಒಂದು ವರ್ಷ ಆಗೈತೆ ಈಗ. ನೆನ್ನೆ ಯಾರೋ ಹಾಸನದಲ್ಲಿ ಅಡ್ಡ ಹಾಕಿದ್ರು ನಾನು ಬೈಕ್ ನೋಡ್ಬಿಟ್ಟು, ಟೀಕೆ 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 ಅಂತ. ನಾನು ಟೀಕೆ ಎಲ್ಲ ಇದು ಹೋಗಿ ಅಂತಂದೆ.
ಟೀಕೆಗೆ ಗಾಡಿ ಓಡಿಸೋ ಯೋಗ್ಯತೆ ಇಲ್ಲ.
ಪಾಪ ಅದೆಲ್ಲ ಯಾಕೆ ಹೇಳಲಿಲ್ಲ ನಾನು.
ಅದ್ ನಮಗ್ ಗೊತ್ತಿದ್ರೆ ಸಾಕು ಅಂತೀರ.
ಆದರೂ ನಿಂತರ ಡೈಲಾಗ್ ಎಲ್ಲ ಹೊಡಿಯಕ್ಕೆ ನಂಗೆ ಬರಲ್ವಲ್ಲ. ಥರ ಚಂದ, ಒಂಥರ ಸರಿ ಇಲ್ಲ, ಏನು ಮಾಡೋಣ, ಎರಡು ಥರನೂ ಇದೆ. ಹಾಂ ಹಾಂ, ನೋಡಿದೆ ನೋಡಿದೆ ಜಿಮ್ಮು. ನಿಂಗೆ ಹೆಂಗೆ ಈ ಬೈಕ್ ಓಡ್ಸೋಕೆ ಯೋಗ್ಯತೆ ಇಲ್ವೋ, ನನಗೂ ಜಿಮ್ಗೆ ಹೋಗೋಕೆ ಯೋಗ್ಯತೆ ಇಲ್ಲ ನನಗೆ. ಮಾತ್ರ ರೈಡ್ ಸಖತ್ತಾಗಿತ್ತು ಕುದುರೆಮುಖ.
ನೋಡ್ದೆ ವಿಡಿಯೋ ಮಸ್ತ್ ನೋಡ್ದೆ ನಾನು.
ಯಾವುದು ಫಸ್ಟಾ, ಯಾವ ಎಪಿಸೋಡು?
ಅದೇ ನೀವು ಎಕ್ಸ್ಪಲ್ಸಿ ವೆಯ್ಟ್ ಮಾಡ್ಕೊಂಡು ಅವ್ರ ಮನೆ ಹತ್ರ ಹೋಗಿ, ಅವ್ರು ನೀವು ಫೋನ್ ಮಾಡಿದಾಗ ಇನ್ನೂ ನಾಗರಬಾವಿನಲ್ಲೇ ಐತೆ ಅಂತ ಹೇಳ್ತಾರಲ್ಲ.
ಎಲ್ಲಿ ಬರೋದು ಮೋಕ್ಷ ಮಾರ್ಗ? ಆ್ಯಕ್ಚುಲಿ ಟೀಮ್ ಸ್ಕಿಡ್ಗೆ ಹೋಗ್ತಾ ಇದ್ದೀವಿ. ಹೋಗಿ ಅದೇ ಗಾಡಿ ಟೈರ್ ಒಂದು ಚೇಂಜ್ ಮಾಡಿಸ್ಬೇಕು, ಮತ್ತು ಚಿಕ್ಕ ಸರ್ವಿಸ್ ಇದೆ ಲೈಟಾಗಿ, ಅಂದರೆ ಒಂದು ಸಣ್ಣ ಪುಟ್ಟ ಈ ಸೌಂಡು ಇವೆಲ್ಲ ಬರ್ತಿದೆ ರೈಡ್ಗೆ ಹೋಗಿ ಬಂದಮೇಲೆ. ಸೊ ಅದನ್ನು ಹೋಗಿ ರೆಡಿ ಮಾಡಿಸ್ಕೊಂಬರೋಣ ಅಂತ ಹೋಯ್ತಾ ಇದ್ದೀನಿ.
ಅದು ಎತ್ಕೊಳ್ಳಿ ಬ್ರೋ. ಹಾಂ, ಇಟ್ಕೊಳ್ಳಿ, ಆಮೇಲೆ ನೋಡ್ಕೊಳ್ಳೋಣ. ಇಷ್ಟು ಬೇಗ ಮುಚ್ಚಿಬಿಟ್ಟಿದ್ದೀರಾ? ಟೈಮ್ ಆಯ್ತಾ?
ಇಲ್ಲ ಇಲ್ಲ, ಇನ್ನೋಣ ಇಲ್ಲ.
ಹಾಂ, ಅಲ್ಲ ಇಲ್ವಾ? ಟೀಕೆ, ಕ್ಯಾಮ್ರಾ ಸೆಟಪ್ ತೋರಿಸ್ತೀನಿ. ಮೈಕು ಇಷ್ಟೇ,
ಇದಕ್ಕೂ ಹಾಕೋಬಹುದು, ನೀವು ಅಲ್ಲಿ ತಗೊಂಡ್ರಲ್ಲ ಎ ಸರ್ವಿಸ್ಗೂ ಹಾಕೋಬಹುದು.
ಎಲ್ಲದಕ್ಕೂ ಹಾಕೋಬೋದು. ಇದಕ್ಕಂತೂ ಇಡೀ ಗಾಡಿ ಫುಲ್ ಮೌಂಟ್ ಮಾಡ್ಕೊಬೋದು. ಮ್ಯಾಗ್ನೆಟು ಇಲ್ಲಿ ಇಡ್ತೀರಾ, ಇಲ್ಲಿ ಇಡ್ತೀರಾ, ಇಲ್ಲಿ ಇಟ್ಕೋತೀರಾ, ಹಾಂ, ಹಿಂಗೂ ಮಾಡ್ಕೋಬೋದು.
ಕಬ್ಬಣ ಎಲ್ಲ ಅಂಟ್ಕೊಳುತ್ತಾ?
ಇಲ್ಲಿ ಎಲ್ಲೆಲ್ಲಿ ಕಬ್ಬಣ ಇದೆಯೋ ಎಲ್ಲ ಅಂಟ್ಕೊಳ್ಳುತ್ತೆ.
ಐರನ್ ಮ್ಯಾನ್ ನೋಡಿ ಅಂಟ್ಕೊಳುತ್ತೆ.
ಸೊ ಆ್ಯಕ್ಚುಲಿ ಮೊನ್ನೆನೂ ಎಲ್ಲ ಬಂದು ತೋರಿಸಿದ್ದೆ ನಿಮಗೆ. ಸೊ ಈ ಸಲನೂ ನೋಡ್ಕೊಳ್ಳಿ. ಇನ್ ಕೇಸ್ ನಾನು ಆ್ಯಕ್ಚುಲಿ ಹಳೆ ವೀಡಿಯೋದಲ್ಲಿ ಮೋಕ್ಷ ಮಾರ್ಗ ಅಂತ ಹೇಳ್ಬಿಟ್ಟಿದ್ದೀನಿ, ಅಲ್ಲ ಏನು
ನಾನು ಹೇಳೇ ನಿಮ್ಮ ಇದಕ್ಕೆ ಬಂದಿದ್ದೆ,
ಅಹಿಂಸಾ ಮಾರ್ಗ.
ಅಹಿಂಸಾ ಮಾರ್ಗ. ನಾನು ಒಂದು ಸ್ಟೆಪ್ ಮುಂದೆ ಹೊರಟೋಗ್ಬಿಟ್ಟಿದ್ದೀನಿ.
ವಿಡಿಯೋಸ್ ಮಾಡೋರಲ್ಲ
ಅಹಿಂಸೆಯಿಂದ ಇದ್ದರೆ ಮೋಕ್ಷ ಸಿಗುತ್ತೆ ಅಂತ ಈ ರೋಡ್ ಹೆಸರೇ ಚೇಂಜ್ ಮಾಡಿಬಿಟ್ಟಿದ್ದೀನಿ.
ಸ್ಟೋರಿ ಅದಕ್ಕೆ ಸ್ಟೋರಿ
ನಂದೆಲ್ಲ ಇದೇ ಕತೆ. ದೇವೇಗೌಡ ಸರ್ಕಲ್ಗೆ ಮಾದೇಗೌಡ ಸರ್ಕಲ್ ಅಂತೀನಿ. ಬ್ಯಾಗ್ ನೋಡ್ತಾ ಇದ್ದೆ, ಪುಟ್ಟಕ್ಕಿರಬೇಕು. ಸೊ ನನ್ನ ಹತ್ರ ಆಲ್ರೆಡಿ ಈ ಬ್ಯಾಗ್ ಇದೆ, ಬಟ್ ಅದು ಹೆವಿ ಅನ್ನಿಸ್ತಾ ಇದೆ ನನಗೆ.
ಇದೀವಿ.
ಪುಟ್ಟ ಬ್ಯಾಗ್ ಯಾವ್ದು ತಗೊಬೋದು? ಓ, ಇದು ಟ್ರೈಪೋಲ್ ಅವ್ರದ್ದಾ?
ಹಾಂ ಸರ್, ಅಡ್ವೆಂಚರ್ ಬ್ಯಾಗ್.
ಎಷ್ಟಿದು? ಕ್ಯಾಮ್ರಾ ಅಸೆಸರೀಸ್ ಎಲ್ಲ ಇಟ್ಕೊಳಕ್ಕೆ ಚೆನ್ನಾಗಿದೆಯಲ್ಲ.
ಹಾಂ,
ಟೀಕೆ, ಇದೆಷ್ಟು ಚೆನ್ನಾಗೈತೆ.
ಅದ್ ನೋಡಿದ್ದೆ ನಾನು ಅವತ್ತು
ಯಾವತ್ತು
ಟ್ರೈಪಾಡ್.
ಫಸ್ಟ್ ಡೇನೆ ತಂದು ಹಾಕಿದ್ರಲ್ಲ.
ಹೊರಗಡೆಗೆ ಹೋದಾಗ ಈ ಕ್ಯಾಮ್ರಾ ಗೀಮ್ರಾ ಇಟ್ಕೊಳ್ಳೋಕ್ಕೆ.
ಓಜಿಯೋ ತಗೊಳ್ಳಿ, ಓಜಿಯೋ ಕ್ರೇಜಿ ಇದು.
ಓಜಿಯೋ,
ಓಜಿಯೋ ತರಿಸಿ ಬೈ, ನಾನು ಹಾಕ್ತೀನಲ್ಲ.
ಹಾಂ,
KTM Red Bull Moto GP bike, ಇದ್ರದೇ ಸೇಮ್ ಬೈಕ್ನ ಗ್ಯಾಸ್ ಗ್ಯಾಸ್ ಅಂತ ಮಾಡಿರೋದು.
ಹ್ಞೂ,
ಸೊ ಹುಸ್ಕ್ವರ್ನ ಅವರು, KTM ಅವರು, ಗ್ಯಾಸ್ ಗ್ಯಾಸ್ ಅವರು ಮೂರೂ ಒಂದೇ ಇಂಜಿನ್ ಯೂಸ್ ಮಾಡ್ಕೊಳ್ಳೋದು, ಒಂದೇ ಬಾಡಿ ಯೂಸ್ ಮಾಡ್ಕೊಳ್ಳೋದು. ಬ್ರ್ಯಾಂಡಿಂಗ್ ಮಾತ್ರ ಬೇರೆ ಇರುತ್ತೆ.
ಡಿಸೈನು ಸೇಮ್ ಇದೆಯಾ? ಸೇಮ್ ಇದೆ.
ಎಲ್ಲ ಸೇಮು ಸೇಮು, ಎಲ್ಲ ಸೇಮು. ಹುಸ್ಕ್ವರ್ನಾದಲ್ಲಿ ಏನು ನಾವು ಡರ್ಟ್ ಬೈಕ್ಗಳನ್ನ ನೋಡ್ತೀವಿ, ಗ್ಯಾಸ್ ಗ್ಯಾಸಲ್ಲೂ ಇದೆ ಡರ್ಟ್ ಬೈಕ್ ಅಂತ.
ಗ್ಯಾಸ್ ಕೇಸ್ ಅನ್ನೋದು ಎಲ್ಲಿ ಕಂಪ್ನಿ? ಯಾವ ಯಾವ ದೇಶ?
ಎಲ್ಲ ಅವ್ರದೇ, ಎಲ್ಲ ಅವ್ರದೇ.
ಯುರೋಪೇ. ಈಗ ನನಗೆ ಓ ಯಾವುದು KTM under sub.
ಸಬ್ ಬ್ರ್ಯಾಂಡ್ ಇವರೆಲ್ಲ, KTM under sub brand. ಇದು ಮೈಸ್ಟೋ ಇಷ್ಟು ದೊಡ್ಡದಾಗಿ ಬ್ರ್ಯಾಂಡಿಂಗ್ ಹಾಕಿದ್ದಾರೆ, ಬಟ್ ಇದರಲ್ಲಿ ಮೈಸ್ಟೋ ಇರೋದು ಇಲ್ಲಿ ಮಾತ್ರ.
ಹ್ಞೂ, ಮೇಸ್ಟ್ರು ಅಂತಂದರೆ ಇದನ್ನು ಮಾಡೋದಾ?
ಈ ಕಂಪ್ನಿ ಮಾಡೋದು ಟಾಯ್ ಕಂಪ್ನಿ.
ಹಾಂ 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 ಹಾಂ
ಮೇಯ್ನು ಎರಡು ಇದ್ದಾರೆ, ಒಂದು ಮೈಸ್ಟೋ ಮಾಡ್ತಾರೆ, ಇನ್ನೊಂದು ಬರಾಗೋ ಅಂತ ಮಾಡ್ತಾರೆ.
ಹಾಂ.
ಇದೆಲ್ಲ ನೋಡಿ, ಮೈಸ್ಟೋ, ಯಮ, ಇವರೆಲ್ಲ ಲೈಸೆನ್ಸ್ ತಗೋಬೇಕು, ಸುಮ್ಮನೆ ಡಿಸೈನ್ ಮಾಡಂಗಿಲ್ಲ.
ಓ, ಯಾರ ಹತ್ರ?
ನನ್ನ ಹತ್ರ RC 390 ಇದೆ. ಇದು
ಹ್ಞೂ, ನಾನು ಅದೇ ನೋಡಿದೆ, ಬಟ್ RC ಇದೆ, ಡ್ಯೂಕ್ ಇದೆ, ನಾ ಇದಿಲ್ವಲ್ಲ, ಅಡ್ವೆಂಚರ್ ಇಲ್ವಲ್ಲ.
ಅಡ್ವೆಂಚರ್ ಇಲ್ಲ, ಅಡ್ವೆಂಚರ್ ಮಾಡಲ್ ನಿಂತೇ ಹೋಯ್ತಲ್ಲ,
ಅಡ್ವೆಂಚರ್ ಇದ್ದರೆ ತಗೊಳ್ಳೋಣ ಅಂತ. ಯಾವ ಮಾಡಲ್ಲ? ನಾನು ಮಾಡಲ್ಲ.
ಮಾಡಲ್ ನಿಂತೋಯ್ತಲ್ಲ. ಇಂಟರ್ನ್ಯಾಷನಲ್ ಮಾರ್ಕೆಟಲ್ಲಿ ಯಾವುದೂ ಇಲ್ವಲ್ಲ ನಿಮ್ಮದು, ಗಾಡಿಗಳೇ ಇಲ್ವಲ್ಲ ಅದು ಇವಾಗ.
ಹೌದಾ? ಹೌದಾ? ಈಗ ಹಂಗಾರೆ ಇನ್ನೊಂದು ಸ್ವಲ್ಪ ದಿನ ಆದರೂ ಅದು ಆಂಟಿಕ್ ಪೀಸ್ ಆಗುತ್ತಾ?
ಆಂಟಿಕ್ ಆಗಲ್ಲ, ಲೇಟ್ ಆಗಿ.
ಏನೂ ಇಲ್ಲ, ನಾನು ಯೂಸ್ ಮಾಡ್ತಾ ಇದ್ದೀನಲ್ಲ ಅದಕ್ಕೆ ಅದು ಆಂಟಿಕ್ ಆಲ್ರೆಡಿ ಆಗೋಯ್ತು.
ಇದು ನೋಡಿದ್ರಾ? ಇದು ತೋರಿಸಿ, ಚಿಕ್ಕಮಗಳೂರು ಕನ್ನಡದ್ದು.
ಹ್ಞೂ,
ನೀವು ಮೊನ್ನೆ ಹೋಗಿದ್ರಲ್ಲ, ತೋರಿಸ್ಬೋದು. ಅದು ಹೆಂಗೆ ಕಾಣ್ತೀವಿ ಅಂತ ಹಿಂಗಿಂದನಾ
ಇಲ್ಲ, ನೋಡೋಕ್ಕೆ ಇಲ್ಲಿದೆ ಐಟಮು, ಇಲ್ಲಿ ನೋಡೋದಿಲ್ಲಿ ಬರ್ತಾ ಇದೆ.
ಇದು?
ಇದು ಬೇರೆ, ಇದೆಲ್ಲ ಅಲ್ಲಿ ಏನು ಅನ್ನೋದನ್ನ ಇಲ್ಲೇ ಕನ್ಫರ್ಮ್ ಮಾಡ್ಕೊಬೋದು. ವಿಂಡ್ ಐಸ್ ಯಾವ್ದು ಬರಲ್ಲ, KYTನಾ MTನಾ?
MT MT ಬರೋದು. ಹೆಂಗೆ ಹೋಗಿ ಹಾಕ್ತೀನಿ ಪ್ಲ್ಯಾನ್ ಮಾಡ್ಬಿಟ್ಟು ಹೆಂಗೆ.
ಅಣ್ಣ ಬರೋದಾ? ಅಣ್ಣ thank you. ಮತ್ತು ಹೆಂಗೆ ಈಗ ಅಲ್ಲಿ ಹೆಂಗೆ ಮಾಡಿದ್ದು?
ಈಗ ಮಾಡ್ತೀನಿ ನೋಡಿ.
ಯಾಕೆ ಟಚ್ ಯಾಕೆ? ಇದು ಅಪ್ಗ್ರೇಡ್ ಮಾಡಿದ್ನಲ್ಲ, ಟಚ್ಚು ಮಾಡಿಲ್ವಾ? ಆನಾಯ್ತಾ? ಬ್ಯಾಟ್ರಿಲು
11 ಕಿಲೋಮೀಟರ್ ರೇಂಜ್ ಐತೆ.
ಮನೆಗೆ ಹೋಗಿ ಸೇರ್ಕೋಬೋದು. ಕುಯ್ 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 ಅಂತ ಐತಲ್ಲ.
ವೈಬ್ರೇಷನ್ ಗೊತ್ತಾಗ್ತಿದ್ಯಾ? ಆನ್ ಆಯ್ತಾ ಇಲ್ಲ? ಮತ್ತೆ ಲಾಕ್ ಆಯಿತು.
ಹಾಂ, ಪಾಸ್ವರ್ಡ್ ಹಾಕಿ.
ಎಲ್ಲಿ ಲಾಕ್ ಆಯಿತು?
ಓ ಓ ಗಾಡಿನೇ ಲಾಕಾ?
ಹ್ಞೂ
ಮೊಬೈಲಲ್ಲಿ ಏನಾರು ಇರುತ್ತಾ?
ಹ್ಞೂ ಹ್ಞೂ.
ಹಿಂಗೆ ಇಟ್ಕೊಂಡ್ರೆ ಬೆಸ್ಟಾ ಅಂತ ಕಾಲು ಇಟ್ಕೋಬೋದಲ್ಲ ದಬಾಕಿಟ್ರೆ. ಬಾಯ್.
ನೀವು ಯಾವ ಕಡೆಯಿಂದ ಹೋಗ್ತೀರಾ?
ನಾನು ಮ್ಯಾಪ್ ಹಾಕಬೇಕು.
ನೀವು ಎಲ್ಲಿಗೆ ಹೋಗ್ಬೇಕು?
ನಂದು 8 ನಿಮಿಷ ತೋರಿಸ್ತಾ ಇದೆ.
ಎಲ್ಲಿಗೆ ಹೋಗ್ಬೇಕು ನೀವು?
ನಜರಾಬಾದು.
ನಜರಾಬಾದ.
ಹಾಂ
ಹಿಂಗೆ ಹೋಗ್ಬಿಟ್ಟು ಲೆಫ್ಟ್ ಸೀದಾ ಒಂದೇ ರೋಡು.
ಹಾಂ, ಕರೆಕ್ಟು, ಹಂಗೆ ತೋರಿಸ್ತಾ ಇದೆ.
ನಾನು ಹಿಂಗೆ
ಹಾಂ ಸರಿ, ನೀವು ಹಂಗೆ ಹೋಗಿ. ಹೆಂಗೆ ಹೋಗ್ತೀರಾ ಮನೆಗೆ?
ಮನೆ
ಹಿಂಗೆ ಅಲ್ವಾ?
ಹಿಂಗೆ ಹೋಗ್ಬಿಟ್ಟು ಲೆಫ್ಟ್ ಹೊಡಿಬೋದು.
ಹೌದಾ? ಸರಿ, ಬಾಯ್ ಬಾಯ್, ಸಿಗೋಣ ಸಾಯಂಕಾಲ ಸಿಗೋಣ. ಹಾಂ ಓಕೆ. ಸೊ ಇವಾಗ ನಂದೊಂದು ಕೆಲಸ ಇದೆ ಸ್ಟೇಷನಲ್ಲಿ, ಅದೇನು ಅನ್ನೋದನ್ನು ಮುಂದೆ ಮುಂದೆ ಹೇಳ್ತಾ ಹೋಗ್ತೀನಿ ಬನ್ನಿ.